Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಸಂಜೆ ಅಂದರೆ ನೈಟಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗ ನಾವು ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕಿತ್ತು ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ. ಸೊ ಹಾಗಾಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸಂಜೆ ಆದರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ. ಮಧ್ಯಾಹ್ನ ಬೆಳಗ್ಗೆ ಅಂದರೆ ಈ ಹಳ್ಳಿ ಕಡೆಯಿಂದ ಬರ್ತಾರಲ್ವ, ತುಂಬ ಜನ ಇರ್ತಾರೆ, ಕ್ರೌಡ್ ಜಾಸ್ತಿ ಇರ್ತದೆ. ಆವಾಗ ಕಲೆಕ್ಷನ್ ಅಷ್ಟು ಯಾರೂ ಅಷ್ಟು ಕಲೆಕ್ಷನ್ ತೋರಿಸೋದಿಲ್ಲ. ಆ್ಯಂಡ್ ನಮಗೂ ಅಷ್ಟು ಕಲೆಕ್ಷನ್ ಸಿಗೋದಿಲ್ಲ. ಹಾಗಾಗಿ ನೈಟ್ ಹೋಗಿ ನಾವು ತೊಗೊಂಬರ್ತಾ ಇದ್ದೀವಿ, ಬಟ್ಟೆ ಶಾಪಿಂಗ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನೀವೆಲ್ಲರೂ ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ರಾ? ಹಾಗಾದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲೊಂದು ಶಾಪಿಗೆ ಬಂದ್ವಿ, ಅಲ್ಲಿ ನಮಗೇನು ಇಷ್ಟ ಆಗಲಿಲ್ಲ. ಸರಿ, ಈ ಕಡೆ ಒಂದು ಅಂಗಡಿಗೆ ಬಂದ್ವಿ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದ್ವು. ಮೈಸೂರು ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಈಗಿನ ಟ್ರೆಂಡಿಂಗ್ ಸ್ಯಾರಿ ಏನಿದೆಯೋ ಅದೆಲ್ಲ ತುಂಬ ಚೆನ್ನಾಗಿತ್ತು. ನಾನು ಒಂದೇ ಅಂಗಡಿಲೇ ತೊಗೊಂಡಿದ್ದು, ಯಾವ ಅಂಗಡಿಲೂ ಸುತ್ತಕ್ಕೆ ಹೋಗಿಲ್ಲ. ನನಗೆ ಹೆಂಗೆ ಅಂದರೆ ಕಲರ್ ಕಾಂಬಿನೇಷನಲ್ಲಿ ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಸಿಕ್ಬಿಟ್ರೆ ನಾನು ಇನ್ನೆಲ್ಲೂ ಹುಡ್ಕೋದಕ್ಕೆ ಹೋಗೋದಿಲ್ಲ ಬಟ್ಟೆಗಳನ್ನ. ಸೊ ಇಲ್ಲೇ ಫೈನಲ್ ಮಾಡಿ ಇಲ್ಲೇ ತೊಗೊಂಬಿಟ್ಟೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ವು. ಆ್ಯಂಡ್ ನನಗಂತೂ ಎಲ್ಲ ಸ್ಯಾರಿಗಳು ಇಷ್ಟ ಆಯಿತು, ಸ್ಮೂತಾಗಿತ್ತು. ನನಗಂತೂ ಈ ಗ್ರೀನು ಆ್ಯಂಡ್ ರೆಡ್ ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ಆಯಿತು. ಬ್ಲೌಸ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಈ ಸ್ಯಾರಿನೂ ಇಷ್ಟ ಆಯಿತು. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವರು ಯಾವುದೋ ಒಂದು ತಗೊಳಮ್ಮ ಅಂತ ಅಂತಿದ್ದರು. ನಾನು ಅಷ್ಟು ಕನ್ಫ್ಯೂಸ್ ಆಗಿದ್ದೆ ಬಟ್ಟೆ ತಗೊಳ್ಳುವಾಗ. ಅಷ್ಟು ಚೆನ್ನಾಗಿದ್ವು. ಇದರಲ್ಲಿ ಯಾವ ಸೀರೆ ಪಿಕ್ ಮಾಡಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಆ್ಯಂಡ್ ಇದು ತೋರಿಸಿದ್ರು ಲಾಸ್ಟಲ್ಲಿ, ಇದು ಕೂಡ ಪ್ಯಾಟ್ರನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಗ್ರೀನ್ ಬಾರ್ಡ್ರ್ ಆಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಕಲರ್ ಕಾಂಬಿನೇಷನಲ್ಲಿ ರೆಡ್ ಆ್ಯಂಡ್ ಗ್ರೀನ್ ಅಂದರೆ ತುಂಬ ಇಷ್ಟ. ಅದು ಹೆಣ್ಮಕ್ಳಿಗೆ, ಎಲ್ಲ ಹೆಣ್ಮಕ್ಳಿಗೂ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನಂದು ಫೈನಲಿ ನಂದು ಕೂಡ ತೊಗೊಂಡ್ವಿ. ಆಮೇಲೆ ಮಕ್ಕಳಿಗೆ ಇಬ್ರಿಗೂ ತೊಗೊಂಡ್ವಿ. ಅವರಿಗೆ ಮಾಮೂಲಿ ಚೂಡಿ ಸೆಟ್ಟು ಅಥವಾ ಸ್ಕರ್ಟು ಆ ಥರ ಬರುತ್ತಲ್ವ, ಈ ಟ್ರೆಡಿಷನಲ್ ಹಬ್ಬಗಳಿಗೆಲ್ಲ ಟ್ರೆಡಿಷನಲ್ ಡ್ರೆಸ್ಸೇ ಚೆನ್ನಾಗಿರುತ್ತೆ. ಬಟ್ ಅವರು ಈ ಥರ ಪಾರ್ಟಿ ವೇರ್ ಡ್ರೆಸ್ ತೋರಿಸಿದ್ರು, ಬೇಡ ಅಂದಂಗೆಲ್ಲ ತೋರಿಸ್ತಾಯಿದ್ರು. ಇಲ್ಲ ಮೇಡಮ್ ನೋಡಿ ಮೇಡಮ್ ತಗೊಳ್ಳಿ ಮೇಡಮ್ ಅಂತಿದ್ರು. ಇಲ್ಲ ಸರ್, ಬರ್ಡೇಗೆಲ್ಲ ತೊಗೊಂಡಿದ್ದೀವಿ, ಈ ಥರ ಎಲ್ಲ ಬೇಡ, ಈ ಸಮ್ಮರ್ ಇರೋದ್ರಿಂದ ಈ ಥರ ಬಟ್ಟೆ ಎಲ್ಲ ಅಷ್ಟು ಚೆನ್ನಾಗಿ ಕಂಫರ್ಟಬಲ್ ಅನಿಸೋದಿಲ್ಲ. ಅವರು ನೀವು ಯೂಟ್ಯೂಬ್ ಚಾನಲ್ ಅವರು ಅಂತ ಅಂದರು. ಹೌದು ಅಂತಂದೆ. ಹಂಗಂದಿದ್ದ ತಕ್ಷಣವೇ ಏನು ಇರೋ ಬರೋ ಡ್ರೆಸ್ಸೆಲ್ಲ ತಂದು ತಂದು ಮಕ್ಳ ಬಟ್ಟೆನೆಲ್ಲ ಅವರು ಶೋ ಅಪ್ ಮಾಡ್ತಾಯಿದ್ರು. ಸರಿ ಅಂದ್ಕೊಂಡು ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡೆ.
ಎಲ್ಲ ತೊಗೊಂಬಂದು ತೋರಿಸ್ತಾಯಿದ್ರು. ಸೊ ಅದಾದಮೇಲೆ ನಾನಿಲ್ಲಿ ಬಟ್ಟೆಗಳನ್ನೆಲ್ಲ ಫೈನಲ್ ಮಾಡಿ ಶಾಪಿಂಗ್ ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಮಕ್ಕಳ ಬಟ್ಟೆಗಳನ್ನೆಲ್ಲ. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಸಿಂಪಲ್ ವಿಡಿಯೋ ಆಗಿರುತ್ತೆ ಇದು. ಆ್ಯಂಡ್ ಮನೆಗೆ ಬರ್ತಾ ತರಕಾರಿ ತೊಗೊಂಬಂದ್ವಿ. ತರಕಾರಿ ತುಂಬ ಎಕ್ಸ್ಪೆನ್ಸಿವ್ ಆಗಿಬಿಟ್ಟೈತೆ, ಅದು ಈ ಸಮ್ಮರಲ್ಲಿ ತುಂಬಾ ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಬ್ರಾಕ್ಲಿ ಬೇಕಿತ್ತು, ತೊಗೊಂಬಂದೆ. ಬಟ್ ಇದನ್ನು ಕ್ಲೀನ್ ಮಾಡಿ ನೀಟಾಗಿ ಅದು ಬಿಸಿನೀರಲ್ಲಿ ಕ್ಲೀನಾಗಿ ನೀಟಾಗಿ ವಾಶ್ ಮಾಡಬೇಕು, ಇಲ್ಲಾಂದರೆ ತಿನ್ನೋದಕ್ಕಾಗೋದಿಲ್ಲ ಇದು. ಯಾಕಂದರೆ ತುಂಬಾ ಅದು ಡಸ್ಟ್ ಇರ್ತತೆ. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಪಾಪುಗೆ ಯಾಕೋ ಎರಡು ಸಲ ಬಿದ್ದುಬಿಟ್ಲು ಹೊರಗಡೆ ಆಟ ಆಡ್ತಾ. ಸೊ ಅದಕ್ಕೆ ನಮ್ಮಮ್ಮ ಹಾಸ್ರ ತೆಗ್ದು ಹಾಕ್ತಾಯಿತ್ತು. ಸೊ ತುಂಬಾ ಬೇಜಾರಾಗ್ಬಿಡ್ತು. ಅವಳನ್ನ ನೋಡಿಕೊಂಡೇ ಇರಬೇಕು, ಇಲ್ಲಾಂದರೆ ಹೊರಗಡೆ ಹೋಗಿ ಈ ಥರ ಮಾಡ್ಕೊಂಬಂದ್ಬಿಡ್ತಾಳೆ. ಸೊ ಆದಷ್ಟು ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು.